ಜಾಗ 1 ಎಕರೆ ಜಾಗದಲ್ಲಿ 103.
1 ಎಕರೆ ಜಾಗ ಇದು. 103. ತಾವು ಇಲ್ಲೆಲ್ಲ ನೋಡ್ಬೋದು, ಇದೊಂದು ಬೋರ್ಡ್ ಹಾಕ್ಸ್ಬಿಟ್ಟಿದ್ದೀವಿ ಬೆಳೆ ವಿವರ. ತಾವು ಡೀಟೇಲ್ ಆಗಿ ಇದನ್ನು ಕವರ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಇದರಲ್ಲಿ ನಮಗೆ ಮುಖ್ಯವಾಗಿ ಏಕದಳ ಬೆಳೆಗಳಲ್ಲಿ ಮುಸ್ಕಿನ ಜೋಳ, ಬಿಳಿ ಜೋಳ, ಗೋಧಿ, ಭತ್ತ, ಸಿಹಿ ಮುಸ್ಕಿನ ಜೋಳ ಇದೆ. ಸಿರಿಧಾನ್ಯ ರಾಗಿ, ನವಣೆ, ಸಮೆ, ಬರಗು, ಆರ್ಕ, ಊದ್ಲು, ಕೊರ್ಲೆ. ಈಗ ಕಬ್ಬಿನಲ್ಲಿ ಅಂತರ್ ಬೆಳೆಗಳು, ಈಗ ಸಾಮಾನ್ಯವಾಗಿ ಕಬ್ಬು ಹಾಕಿದ್ನಪ್ಪ ಅಂದರೆ ಏನು ಮಾಡಲ್ಲ, ಮಧ್ಯದಲ್ಲಿ ವ್ಯವಸಾಯನೇ ಮಾಡಲ್ಲ. ಪರಿಚಯಿಸಿದ್ದೀವಿ. ಇದು ಚಿಯಾ ಬೆಳೆ ಅಂತ. ಇದು ಯಾವುದೇ ಒಂದು ಕಾಡು ಪ್ರಾಣಿ ಆಗಿರ್ಬೋದು, ನಮ್ಮ ಹಸು ದನ ಕರುಗಳು ಯಾವುದೂ ತಿನ್ನುವಂಥ ಬೆಳೆಯಲ್ಲ. ಸೊ ಇದು ಎಕ್ಸ್ಪೋರ್ಟ್ ಆಗುತ್ತೆ ಅಂತ ತಾವು ಕೇಳಿರ್ಬೋದು. ಚಿಯಾ ಅಂತ ಹೇಳ್ಬಿಟ್ಟು ಇದೆಲ್ಲ ಸೂಪರ್ ಫುಡ್ ಅಂತ ಹೇಳ್ತಾರೆ. ಯುರೋಪ್ ಮತ್ತು ಆಫ್ರಿಕನ್ ಕಂಟ್ರಿಯಲ್ಲೆಲ್ಲ ತುಂಬ ಬಳಸ್ತಾರೆ.
ಓಕೆ,
ಸೊ ಹೋರಾರಿತ ರಾಗಿ ತಳಿಗಳು ಅಂತ ಹೇಳಿದ್ನಲ್ಲ, ಇದು KMR 630 ಅಂತ. ಇದು <clears throat> ಚಳಿಗೆ ತಡ್ಕನುವಂಥ ತಳಿ. ನೀವು ಕುದುರೆ ಮೆಂತೆ, ಇದು ರಿಚ್ ಇನ್ ಪ್ರೋಟೀನು.
ಹಾಂ,
ಎಲ್ಲ ಸ್ವಲ್ಪ ಮಿಲ್ಕಿ ಸ್ಟೇಜಲ್ಲಿ ಇದ್ದಾಗ ಕೊಟ್ಟರೆ ಅದು ಒಳ್ಳೆ ಸಾಫ್ಟ್ ಇರುತ್ತೆ, ಚೆನ್ನಾಗಿ ತಿನ್ನುತ್ತೆ ಹಸುಗಳು. ಹೈಬ್ರಿಡ್ ಇದು ಮಲ್ಟಿ ಕಟ್ಟು, ಎಷ್ಟು ಕಟ್ ಮಾಡ್ದಂಗೆಲ್ಲ 40 ದಿನಕ್ಕೊಮ್ಮೆ ಪುನಃ ಪುನಃ ಬೆಳೀತಾ ಇರುತ್ತೆ ಅದು. ಏನು ವಿಶೇಷ ಅಂತಂದರೆ ನೀವು ಕಟ್ ಮಾಡಿ 5 ವರ್ಷದ ತನಕ ಇದನ್ನು ನಿಮ್ಮ ಜಮೀನಲ್ಲೇ ಇಟ್ಕೋಬೋದು.
ಮೇವಿಗೆ ಬಳಸ್ಬೋದು.
ಹಾಂ, ಈಗ ನೀವು ಒಂದು ಈ ಬಂದಿದ್ದ.
ಸರ್ ನಮಸ್ತೆ, ತಮ್ಮ ಇಂಟ್ರಡಕ್ಷನ್.
ನಮಸ್ಕಾರ ಸರ್, ನನ್ನ ಹೆಸರು ಡಾಕ್ಟರ್ ಶಾಮರಾಜ್ ಅಂತೇಳಿ. ನಾನು ICAR JSS ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರಲ್ಲಿ ಬೇಸಾಯಶಾಸ್ತ್ರ ವಿಭಾಗದಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಕಳೆದ 13 ವರ್ಷದಿಂದ. ಸೊ ಈ ವರ್ಷ ನಮಗೆ ಸುತ್ತೂರು ಜಾತ್ರಾ ಮಹೋತ್ಸವ ಅಂಗವಾಗಿ ಕೃಷಿ ಮೇಳ 2026ರಲ್ಲಿ ಸೊ 1 ಎಕರೆ ಕೃಷಿ ಬ್ರಹ್ಮಾಂಡದಲ್ಲಿ ವಿಶೇಷವಾಗಿ ನಾವು ವಿವಿಧ ಬೆಳೆಗಳ ಅಂದರೆ ಈಗ ಭತ್ತ, ಮುಸ್ಕಿನ ಜೋಳ, ರಾಗಿಯ ಸುಧಾರಿತ ಹೊಸ ತಳಿಗಳನ್ನ ಇಲ್ಲೆಲ್ಲ ಪರಿಚಯಿಸಿದ್ದೀವಿ. ಸೊ ಅದಲ್ಲದೆ ನಮಗೆ ಇಲ್ಲಿ ಸಿರಿಧಾನ್ಯಗಳು ಅಂತ ವರ್ಷ ವರ್ಷ ನಾವು ಸ್ಥಳೀಯ ತಳಿಗಳನ್ನೆಲ್ಲ ಹಾಕ್ತಿದ್ವಿ. ಸೊ ಈ ಸಲ ನಾವು ಸುಧಾರಿತ ತಳಿಗಳನ್ನ ಹಾಕಿದ್ದೀವಿ. ಅಂದರೆ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರವರು ಡೆವಲಪ್ ಮಾಡಿರ್ತಕ್ಕಂಥ ಸುಧಾರಿತ ತಳಿಗಳು ಅಂತ ಇದ್ದಾವೆ. ಸಿರಿಧಾನ್ಯಗಳು ಹಾರ್ಕ, ಬರಗು, ಸಾಮೆ, ಊರ್ಲು, ಕೊರ್ಲೆ ಇವೆಲ್ಲನೂ ಸುಧಾರಿತ ತಳಿಗಳಿವೆ. ಸೊ ಅವೆಲ್ಲ ಬೆಳೆದಾಗ ನಮಗೆ ರೈತ ಬಾಂಧವರಿಗೆ ಇಳುವರಿ ಜಾಸ್ತಿ ಬರುತ್ತೆ. ಅಂದರೆ ಲೋಕಲ್ ತಳಿಗಳನ್ನ ಬಳಸಿದಾಗ ಇಳುವರಿ ಒಂದು 2 ಕ್ವಿಂಟಾಲ್ ಬರ್ಬೋದು ಅಥವಾ 3 ಕ್ವಿಂಟಾಲ್ ಬರ್ಬೋದು. ಈ ಥರ ತಳಿಗಳು ಬೆಳೆದಾಗ 4ರಿಂದ 5, 6 ಕ್ವಿಂಟಾಲ್ ಬರುವಂಥ ಇದು ಜಾಸ್ತಿ ಇರುತ್ತೆ. ಸೊ ಅದೇ ಅಲ್ಲದೆ ನಮ್ಮ ಭಾಗದಲ್ಲಿ 1,10,000 ಹೆಕ್ಟೇರ್ ಭತ್ತ ಪ್ರದೇಶ ಇದೆ. ಸೊ ಅದರಲ್ಲಿ ಮೇಜರಾಗಿ ಭತ್ತ ಜ್ಯೋತಿನೇ ಬೆಳೀತಾರೆ. ಅದೆಲ್ಲ ಕೇರಳಕ್ಕೆ ಹೋಗುತ್ತೆ, ಅಲ್ಲಿ ಗಂಜಿಗೆ ಅದು ಬಳಸ್ತಾರೆ ಅವರು. ಸೊ ಆ ಪ್ರದೇಶಕ್ಕೆ ಜಾಸ್ತಿ ಹೋಗುತ್ತೆ. ರೈತರು ಇದೇ ತಳಿನ ಯಾಕೆ ಜಾಸ್ತಿ ಬಳಸ್ತಾ ಇದ್ದಾರೆ ಅಂದರೆ ರೇಟ್, ಮಾರುಕಟ್ಟೆ ರೇಟ್ ಚೆನ್ನಾಗಿರುತ್ತೆ, 2600, 700 ಇರುತ್ತೆ ಒಂದು ಕ್ವಿಂಟಾಲ್ಗೆ. ಸೊ ಹಾಗಾಗಿ ಈ ಇತ್ತೀಚಿನ ಅದು ಒಂದು ಹಳೆ ತಳಿ, ಅದು 30 ವರ್ಷದಿಂದನೂ ಬೆಳ್ಕೊಂಡು ಬರ್ತಾ ಇದ್ದಾರೆ. ಸೊ ಅದಕ್ಕೆ ರೋಗ ರುಜಿನಿ ಜಾಸ್ತಿ ಆಗ್ತಾಯಿದೆ. ಸೊ ಆಮೇಲೆ ಇಳುವರಿ ತುಂಬ ಕಡಿಮೆ ಆಗ್ತಾಯಿದೆ. ಈಗೆಲ್ಲ ನಾವು ನೋಡ್ತಾ ಇರೋದು 16ರಿಂದ 18 ಕ್ವಿಂಟಾಲಿಗೆ ಬಂದು ನಿಂತಿದೆ. ಮೊದಲೆಲ್ಲ 23, 24 ಕ್ವಿಂಟಾಲ್ ಬೆಳೀತಾಯಿದ್ರು. ಸೊ ಅದಕ್ಕೆ ಪರ್ಯಾಯವಾದಂಥ ಸುಧಾರಿತ ಭತ್ತದ ತಳಿಗಳು ಅಂದರೆ ಸಹ್ಯಾದ್ರಿ ಕೆಂಪು ಮುಕ್ತಿ, ಆಮೇಲೆ KMP 220, 225 ಮತ್ತು ದಕ್ಷ ಅಂತೇಳಿ 4 ಭತ್ತದ ವಿಶೇಷ ತಳಿಗಳನ್ನ ನಾವು ಇಲ್ಲಿ ಪ್ರದರ್ಶಿಸಿದ್ವಿ 1 ಎಕರೆ ಬ್ರಹ್ಮಾಂಡದಲ್ಲಿ.
ಸರ್, ಈಗ ಒಟ್ಟಾರೆ ಬ್ರಹ್ಮಾಂಡ ಕೃಷಿ ಅಂದ್ರೆ ಏನು ಸರ್ ಅದು?
ಇದಲ್ದೇ ಇದು ಒಂದು ಸಮಗ್ರ ಕೃಷಿ ಪದ್ಧತಿಯ ಮಾದರಿ. ಅಂದರೆ ಈಗ ಸಣ್ಣ ಮತ್ತು ಚಿಕ್ಕ ಹಿಡುವಳಿದಾರಂಥ ರೈತರಿಗೆ ಅವ್ರಿಗೆ ಏನು ಅಂತಂದರೆ ಒಂದೇ ಮನಸ್ಥಿತಿ, ಒಂದೇ ಬೆಳೆ. ಆದರೆ ಮುಸ್ಕಿನ ಜೋಳ ಹಾಕಿದೆ, ಒಂದು ಕಬ್ಬು ಹಾಕಿದೆ, ಇಲ್ಲ ಅಂದರೆ ರಾಗಿ ಹಾಕಿದೆ, ಇಲ್ಲ ಭತ್ತ ಬೆಳೆದೆ ಅಂತೇಳಿ ಮಾಡ್ತಾರೆ. ಸೊ ಒಂದೇ ಬೆಳೆಗೆ ಅಂಟ್ಕೊಂಡಾಗ ಏನಾಗುತ್ತೆ, ಇಳುವರಿ ಕಮ್ಮಿ ಆಯಿತು ಅಥವಾ ಮಾರುಕಟ್ಟೆಯಲ್ಲಿ ರೇಟ್ ಸಿಗಲಿಲ್ಲ ಅಂತಂದರೆ, ಅಲ್ಲ ಬೆಳೆ ಫೇಲ್ಯೂರ್ ಆಯಿತು ಅಂತಂದರೆ ಅವರಿಗೆ ಆದಾಯ ಪೂರ್ತಿ ನಷ್ಟ ಆಗಿ ಹೋಗುತ್ತೆ.
ಓಕೆ, ಅದಕ್ಕಾಗಿ
ಸೊ ಅದಕ್ಕಾಗಿ ರೈತ ಬಾಂಧವರು ಒಂದು ಆ ಪ್ರದೇಶಕ್ಕೆ ಹೊಂದಿಕೊಳ್ಳುವಂಥ ಒಂದು 4-5 ಬೆಳೆಗಳನ್ನ ಕಾಂಬಿನೇಷನ್. ಈಗ ಏಕದಳ ಬೆಳೆ ಅಂತ ಬೆಳೆದಿದ್ದೀವಿ ನಾವು ಇಲ್ಲಿ, ಭತ್ತ, ಮುಸ್ಕಿನ ಜೋಳ ಇವೆಲ್ಲ ಏಕದಳ ಬೆಳೆಗಳು. ಸಿರಿಧಾನ್ಯ ಬೆಳೆಗಳು ಅಂತಂದರೆ ರಾಗಿ, ಸಾಮೆ, ನವಣೆ, ಆರ್ಕ, ಊರು, ಊದ್ಲು, ಬರಗು, ಕೊರಲೆ ಇವೆಲ್ಲ ಸಿರಿಧಾನ್ಯ ಬೆಳೆಗಳು.
ನೀವೀಗ ಇಲ್ಲಿ ಎಷ್ಟು ಬೆಳೆ ಬೆಳೆದೀರ ಸರ್? ಒಂದು ಎಕರೆ?
ಒಂದು ಎಕರೆಯಲ್ಲಿ ಇಲ್ಲಿ ಸಾಮಾನ್ಯ ನಾವು ಬೆಳೀತಿರ್ತಕ್ಕಂಥದ್ದು 103 ಬೆಳೆಗಳು ಬೆಳೆದಿದ್ದೀವಿ.
1 ಎಕರೆ 103.
103 ಬೆಳೆಗಳನ್ನ ಬೆಳೆದಿದ್ದೀವಿ.
ಅದನ್ನು ತೋರಿಸ್ಬೋದಾ, ವಿವರಿಸ್ಬೋದಾ?
ಅದನ್ನು ನಾನು ವಿವರಿಸ್ತಾ ಹೋಗ್ತೀನಿ ತಮಗೆ. ಮುಖ್ಯವಾಗಿ ಏಕದಳ ಬೆಳೆಗಳು ಅಂತೇಳಿ ಮುಸ್ಕಿನ ಜೋಳದಲ್ಲಿ ನಾವು ಅಂತರ್ ಬೆಳೆಯಾಗಿ ತೊಗರಿನ ಬೆಳೆದಿದ್ದೀವಿ. ಇದು ಭತ್ತ, ನಾನು ಹೇಳಿದ್ನಲ್ಲ 4 ತಳಿಗಳು ಭತ್ತ. ಈಗ ಸಹ್ಯಾದ್ರಿ ಕೆಂಪು ಮುಕ್ತಿ ಅಂತ ಇದೆಲ್ಲ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರವರು ಡೆವಲಪ್ ಮಾಡಿದ್ದು KMP 220 ಅಂತ, ಮತ್ತು KMP 225, ಮತ್ತು ಅದು ಭತ್ತ ದಕ್ಷ ಅಂತ 4 ತಳಿಗಳನ್ನ ಹಾಕೊಂಡಿದ್ದೀವಿ.
ಓಕೆ, ಇದು ನಿಮ್ಮ ಕ್ಯಾಂಪಸ್ಸಲ್ಲಿ ಒಟ್ಟು 1 ಎಕರೆ ಜಾಗ.
1 ಎಕರೆ ಜಾಗ ಇದು, 103.
1 ಎಕರೆ ಜಾಗದಲ್ಲಿ 103.
ತಾವು ಇಲ್ಲೆಲ್ಲ ನೋಡ್ಬೋದು, ಇದೊಂದು ಬೋರ್ಡ್ ಹಾಕ್ಸ್ಬಿಟ್ಟಿದ್ದೀವಿ, ಬೆಳೆ ವಿವರ. ತಾವು ಡೀಟೇಲ್ ಆಗಿ ಇದನ್ನು ಕವರ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಇದರಲ್ಲಿ ನಮಗೆ ಮುಖ್ಯವಾಗಿ ಏಕದಳ ಬೆಳೆಗಳಲ್ಲಿ ಮುಸ್ಕಿನ ಜೋಳ, ಬಿಳಿ ಜೋಳ, ಗೋಧಿ, ಭತ್ತ, ಸಿಹಿ ಮುಸ್ಕಿನ ಜೋಳ ಇದೆ. ಸಿರಿಧಾನ್ಯ ರಾಗಿ, ನವಣೆ, ಸಮೆ, ಬರಗು, ಆರ್ಕ, ಊದ್ಲು, ಕೊರಲೆ.
ತೋರಿಸ್ಕೊಂತ ಹೋಗ್ಬೇಡ, ನೀವೇನೇನು ಇದು ಮಾಡಿದ್ದೀರಾ?
ಇಲ್ಲಿ ನಾವು ಈಗ ಕಬ್ಬಿನಲ್ಲಿ ಅಂತರ್ ಬೆಳೆಗಳು, ಈಗ ಸಾಮಾನ್ಯವಾಗಿ ಕಬ್ಬು ಹಾಕಿದ್ನಪ್ಪ ಅಂದರೆ ಏನು ಮಾಡಲ್ಲ, ಮಧ್ಯದಲ್ಲಿ ವ್ಯವಸಾಯನೇ ಮಾಡಲ್ಲ. ಸೊ ಕಳೆ ಬೆಳ್ಕೊಂಬಿಡುತ್ತೆ, ಆಮೇಲೆ ಅವ್ರಿಗೆ ಇದು ಒಂಥರ ಬೇರೆ ಮ್ಯಾನೇಜ್ಮೆಂಟೇ ಮಾಡಲ್ಲ ಸರಿಯಾಗಿ. ಸೊ ಅದ್ರ ಬದಲಾಗಿ ಅಂತರ್ ಬೆಳೆಗಳನ್ನ ಬೆಳೆದಾಗ ಏನಾಗುತ್ತೆ, ಅಂತರ್ ಬೆಳೆಗಳು ಅಂದರೆ ಒಂದು ದ್ವಿದಳ ಧಾನ್ಯಗಳು, ಕಡಿಮೆ ಅವಧಿ ಬೆಳೆಗಳು ಅಂತ ಹೇಳ್ತೀವಿ. 80ರಿಂದ 90 ದಿನಕ್ಕೆ ಬರುತ್ತೆ ಅದು. ಸೊ ಅಷ್ಟರಲ್ಲಿ ನಮ್ಮ ಭತ್ತ ಕಬ್ಬನ್ನು ಅಷ್ಟು ಮೇಲ್ಗಡೆ ಬಂದ್ಬಿಟ್ಟಿರ್ತದೆ, ಅದೆಲ್ಲ ಚಿಕ್ಕದಾಗಿರುತ್ತೆ. ಸೊ ಅಂತ ನಾವು ಮಾಡಿದಾಗ ಅಡಿಷ್ನಲ್ ಇನ್ಕಮ್ ಬರಲಿ ಅಂತೇಳಿ ಅದನ್ನು ವಿಶೇಷವಾಗಿ ನಾವು ಕಬ್ಬಲ್ಲಿ ಅಂತರ್ ಬೆಳೆಗಳಾಗಿ ಪರಿಚಯಿಸಿದ್ದೀವಿ. ಇದು ಚಿಯಾ ಬೆಳೆ ಅಂತ. ಇದು ಯಾವುದೇ ಒಂದು ಕಾಡು ಪ್ರಾಣಿ ಆಗಿರ್ಬೋದು, ನಮ್ಮ ಹಸು ದನ ಕರುಗಳು ಯಾವುದೂ ತಿನ್ನುವಂಥ ಬೆಳೆಯಲ್ಲ. ಸೊ ಇದು ಎಕ್ಸ್ಪೋರ್ಟ್ ಆಗುತ್ತೆ ಅಂತ ತಾವು ಕೇಳಿರ್ಬೋದು. ಚಿಯಾ ಅಂತ ಹೇಳ್ಬಿಟ್ಟು ಇದೆಲ್ಲ ಸೂಪರ್ ಫುಡ್ ಅಂತ ಹೇಳ್ತಾರೆ. ಯುರೋಪ್ ಮತ್ತು ಆಫ್ರಿಕನ್ ಕಂಟ್ರಿಯಲ್ಲೆಲ್ಲ ತುಂಬ ಬಳಸ್ತಾರೆ.
ಓಕೆ,
ಸೊ ಹೋಲ್ ಗ್ರೇನ್ಸ್ ಆಗಿ ನೆನೆ ಇಟ್ಬಿಟ್ಟು ಅದನ್ನು ಕುಡಿತಾರೆ, ಅಥವಾ ಅದನ್ನು ಪೌಡ್ರ್ ಮಾಡಿ
ಥರದನ್ನು ಕೂಡ ಬೆಳ್ಕೋಬೋದು.
ಬೆಳಿಬೋದು. ಇದಕ್ಕೆ ನೀರು ಬೇಕಾಗಿಲ್ಲ, ತುಂಬ ಫಲವತ್ತಾದ ಜಮೀನು ಬೇಕಾಗಿಲ್ಲ. ಸ್ವಲ್ಪ ಗುಡ್ಡುಗಾಡು ಪ್ರದೇಶ ಇದೆ ಅಂತಂದ್ರೂ ಅಲ್ಲಿನೂ ಸ್ವಲ್ಪ ನೀರು ಬಂದು ಸಿಕ್ತು ಅಂತಂದರೆ ಅಂತ ಅಲ್ಲೂ ಬೆಳಿಬೋದು. ಈ ಥರ ಇದು ಚಿಯಾ ಬೆಳೆ ಅಂತ.
ಓಕೆ, ಇದೆಲ್ಲಿ ಜಾಸ್ತಿ ಬೆಳೀತಾರೆ ಸರ್?
ಇದು SD ಕೋಟೆ, ಪಿರಿಯಾಪಟ್ಟಣ, ಹುಣಸೂರು, ನಮ್ಮ ಮೈಸೂರು ಭಾಗದಲ್ಲೇ ಜಾಸ್ತಿ ಬೆಳೀತಕ್ಕಂಥದ್ದು. CFTR ಅಂತ ಕೇಳಿರ್ಬೋದು ಮೈಸೂರಲ್ಲಿ. ಸೊ ಅವರೇ ಇದನ್ನು ಪರಿಚಯಿಸಿರೋದು 2015ರಲ್ಲಿ. ಸೊ ಆವಾಗಿಂದ ಬೆಳೀತಾ ಬರ್ತಾ ಇದ್ದಾರೆ. ಸೊ ಇದು ಎಲ್ಲಿವರೆಗೆ ಹೋಗಿದೆ ಅಂತಂದಪ್ಪ ಅಂದರೆ, ಈಗ ಉತ್ತರ ಕರ್ನಾಟಕ ಭಾಗದಲ್ಲೂ ಬಿಜಾಪುರ, ಗುಲ್ಬರ್ಗ, ಬೀದರಲ್ಲೂ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದರೆ ಇದು ಒಂದು ಕ್ವಿಂಟಾಲ್ಗೆ 20,000 ರಿಂದ 25,000 ರೂಪಾಯಿ ಸಿಗುತ್ತೆ. ಹತ್ತತ್ರ 3 ರಿಂದ 4 ಕ್ವಿಂಟಾಲ್ ಬೆಳೀತಾರೆ ರೈತರು. ಸೊ ಒಂದು 90, 1 ಲಕ್ಷ ರೂಪಾಯಿ.
ಇದು ಮಿಶ್ರ ಬೆಳೆಯಲ್ಲಿ ಬೆಳೆಯೋದು ಅಂಥದ್ದು.
ಇಲ್ಲ, ಏಕದಳದಲ್ಲಿ ಒಂದೇ ಬೆಳೆ ಬೆಳಿಬೋದು. ಸುತ್ತ ನೀವು ತೊಗರಿ ಅಥವಾ ಬೇರೆ ಬೇರೆ ಬೆಳೆ ಹಾಕೊಂಡು ಮಿಶ್ರ ಬೆಳೆಯಲ್ಲೂ ಬೆಳಿಬೋದು, ತೊಂದರೆ ಇಲ್ಲ.
ಅಂತರ್ ಬೆಳೆ.
ಬಟ್ ಇದು ಕಡಿಮೆ ನೀರು, ಕಡಿಮೆ ಮಳೆ ಆಶ್ರಯ ಪ್ರದೇಶ ಇದ್ದಲ್ಲಿ, ಕಡಿಮೆ ನೀರು ಇರುವಂಥ ಜಾಗದಲ್ಲಿ, ಕಡಿಮೆ ಫಲವತ್ತತೆ ಇರೋ ಮಣ್ಣಿನಲ್ಲಿನೂ ಇದು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಅಂಥ ಬೆಳೆಗಳು ಅಂತಲ್ಲಿ ಕಡಿಮೆ ಅಂದರೆ ಹುರುಳಿ, ರಾಗಿ ಬೆಳೀತಾರೆ. ಅದರಲ್ಲಿ ನಿಮಗೆ 1 ಲಕ್ಷ ರೂಪಾಯಿ ತನಕ ಇನ್ಕಮ್ ಯಾವುದೂ ಬರೋಲ್ಲ. ಅದನ್ನು ನಾವು ಇಲ್ಲಿ ಪರೀಕ್ಷೆ ಮಾಡಿಬಿಟ್ಟಿದ್ದೀವಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ. ಹಿಂಗಾರು ಬೆಳೆಗೆ ಇದು ಬರೋದಿದು ಸೆಪ್ಟೆಂಬರಿಂದ ನವಂಬರ್ ತನಕ ಬಿತ್ತನೆ ಕಾಲ ಇದು. ಸೊ ಆ ಕಾಲದಲ್ಲಿ ಬೆಳೀತಕ್ಕಂಥ ಬೆಳೆ ಅಂತಂದರೆ ರಾಗಿ, ಹುರುಳಿ ಬೆಳೆದನಪ್ಪ ಅಂದ್ರೆ ಮುಸ್ಕಿನ ಜೋಳ ಹಾಕ್ತಾರೆ. ಸೊ ಅದರಲ್ಲಿ ನಿಮಗೆ 1 ಲಕ್ಷದ ತನಕನೂ ಇನ್ಕಮ್ ಯಾವುದೂ ಬರೋವಂಥದ್ದಿಲ್ಲ. ಇದೆಲ್ಲ ನೀವು 3-4 ಕ್ವಿಂಟಲ್ ಬೆಳೆದ್ರೂ ಒಳ್ಳೆ ರೇಟ್ ಸಿಕ್ತು ಅಂತಂದ್ರೂ 90,000 ತನಕನೂ ಅವರಿಗೆ ಆದಾಯ ಬರುತ್ತೆ. ಅದರಲ್ಲಿ ನಿಮಗೆ ಇದು ಕಾಸ್ಟ್ ಆಫ್ ಪ್ರೊಡಕ್ಷನ್ನು ಬಂದ್ಬಿಟ್ಟು ಒಂದು 10,000 ರಿಂದ 15,000 ರೂಪಾಯಿ ಬರುತ್ತೆ. ಮನೆಯವರೇ ಮಾಡಿದ್ರೆ 10,000, ಸ್ವಲ್ಪ ಆಳು ಕಾಳು ಇಟ್ಕೊಂಡು ಮಾಡ್ತೀವಿ ಅಂದರೆ 15,000 ರೂಪಾಯಿ ಬರುತ್ತೆ ಒಂದು ಎಕರೆ ಖರ್ಚು.
ಇದು ಸರ್?
ಇದು ಸೂರ್ಯಕಾಂತಿ. ನಮ್ಮ ಈ ಕೆಲವೊಂದು ಭಾಗ ಗುಂಡ್ಲುಪೇಟೆ ಹತ್ರ ಇರುವಂಥ ನಂಜನಗೂಡು ಭಾಗದಲ್ಲೆಲ್ಲ ಅರ್ತಲೆ ಅಂತ ಗ್ರಾಮಗಳಲ್ಲೆಲ್ಲ ಬೆಳೀತಾ ಇದ್ದಾರೆ. ಸೊ ಅದೂ ನಮಗೆ ಒಳ್ಳೆ ಎಣ್ಣೆಕಾಳು ಬೆಳೆ. ಈ ಥರದ ಬೆಳೆಗಳನ್ನ ಬೆಳೆಯೋದ್ರಿಂದ ನಮಗೆ ಜೇನು ಪೆಟ್ಟಿಗೆ, ಜೇನು ಕೃಷಿಗೆಲ್ಲ ಹೆಲ್ಪ್ ಆಗುತ್ತೆ. ಯಾಕಂದರೆ ಜೇನು ನೊಣಗಳು ಎಲ್ಲನೂ ಹೂವಿಗೆ ಅಟ್ರಾಕ್ಟ್ ಆಗಿ ಬರ್ತವೆ, ಜೇನು ಸಿಗುತ್ತೆ. ಆಮೇಲೆ ಪರಾಗಸ್ಪರ್ಶ ಜಾಸ್ತಿ ಆಗಿ ಇಳುವರಿನೂ ಚೆನ್ನಾಗಿ ಬರುತ್ತೆ. ಸೊ ಅಲ್ಲಿ ತಾವು ನೋಡ್ತಿರ್ಬೋದು ಕೃಷಿ ಹೊಂಡ. ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆ ಒಂದು ಜಸ್ಟ್ ಒಂದು ಅರ್ಧ ಗುಂಟೆ ಜಾಗದಲ್ಲಿ ನಾವು ಕೃಷಿ ಹೊಂಡನ ಮಾಡಿರ್ತಕ್ಕಂಥದ್ದು. ಸೊ ಅದರಲ್ಲಿ ಮೀನು ಸಾಕಾಣಿಕೆನೂ ರೈತರು ತಾವು ಯಾವ ಥರ ಮಾಡ್ಕೋಬೋದು. ಆಮೇಲೆ ಇದನ್ನೇ ನೀರನ್ನ ಪಂಪ್ಸೆಟ್ ಇಟ್ಕೊಂಡು ಪ್ರೊಟೆಕ್ಟೆಡ್ ಇರಿಗೇಷನ್ ಅಂತೀವಿ. ಅಂದರೆ ಏನೋ ನೀರು ಸಿಗ್ಲಾರ್ದಾಗ ಅದನ್ನು ನಾವು ನೀರನ್ನು ಎತ್ಬಿಟ್ಕೊಂಡು ಬಳಸ್ಕೋಬೋದು. ಆಮೇಲೆ ಅದು ಸುತ್ತ ತಾವು ಬಳ್ಳಿ ಬೆಳೆಗಳನ್ನ ಹಾಕ್ಕೋಬೋದು ಅಂತ ನಾವು ಪ್ರಾತ್ಯಕ್ಷಿಕವಾಗಿ ತೋರಿಸ್ಕೊಡ್ತಿದ್ದೀವಿ. ಸೊ ಇದು ನಾವು ಸುಧಾರಿತ ರಾಗಿ ತಳಿಗಳು ಅಂತ ಹೇಳಿದ್ನಲ್ಲ, ಇದು KMR 630 ಅಂತ. ಇದು <clears throat> ಚಳಿಗೆ ತಡ್ಕೊಳುವಂಥ ತಳಿ. ನೀವು ಸೆಪ್ಟೆಂಬರು ಈ ಭಾಗದಲ್ಲಿ ಸ್ವಲ್ಪ ಮಳೆ ಚೆನ್ನಾಗಾಗೋದು ಹಿಂಗಾರು, ಅಂದರೆ ತಡವಾದ ಮುಂಗಾರಲ್ಲಿ ಮಳೆ ಚೆನ್ನಾಗಾಗುತ್ತೆ. ಸೊ ಆವಾಗ ರಾಗಿ ಬೆಳೀತಾರೆ. ಅದಕ್ಕೆ ಸೂಕ್ತ ಆದಂಥ ತಳಿಗಳಿವು 630 ಮತ್ತು ಇಂಡ್ ಆಫ್ 7. ತಾವೆಲ್ಲ ನೋಡ್ತಾ ಇರ್ಬೋದು, ರೋಗ ಬಂದಿಲ್ಲ. ನಾವು ಇದನ್ನು ಬಿತ್ತನೆ ಮಾಡಿದ್ದು ಸೆಪ್ಟೆಂಬರ್ಗೆ ಬಿತ್ತನೆ ಮಾಡಿದ್ದೀವಿ. ಸೊ ರೋಗ ಬಂದಿಲ್ಲ, ಒಳ್ಳೆ ಸದೃಢವಾಗಿ ಬೆಳೆ ಬಂದಿದೆ. ಆಮೇಲೆ ಇಳುವರಿನೂ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಇಂಡ್ ಆಫ್ 9, ಅದು ಇಂಡ್ ಆಫ್ 7. ಸೊ ಇದು KMR 316 ಅಂತ. ಇದು ಬೆಂಕಿ ರೋಗ ಸಾಮಾನ್ಯವಾಗಿ ರಾಗಿಯಲ್ಲಿ ಬರ್ತಕ್ಕಂಥದ್ದು, ಎಲೆ ಮೇಲೆ ಬೆಂಕಿ ರೋಗ ಎಲ್ಲ ಬರುತ್ತೆ. ಸೊ ಅದನ್ನು ತಡ್ಕೊಳ್ಳುವಂಥ ತಳಿ ಇದು.
ಆಮೇಲೆ ಗೊನೆ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಈ ತಳಿಗಳನ್ನ ಇಲ್ಲಿ ರಾಗಿ ಇತ್ತೀಚಿನ ದಿನಮಾನದಲ್ಲಿ ರಾಗಿ ಒಂದು ಪ್ರಾಫಿಟೇಬಲ್ ಕ್ರಾಪ್. ಈಗ 4,000 ರೂಪಾಯಿ ಕ್ವಿಂಟಲ್ ತನಕ ಆಗ್ತಾಯಿದೆ ಒಂದು ಎಕರೆಗೆ, ಒಂದು ಕ್ವಿಂಟಾಲ್ಗೆ. ಸೊ ಈಗ ಮೊದಲೆಲ್ಲ ರೈತರು ಒಂದು ರಾಗಿ ಬೆಳಿಬೇಕು ಅಂದ್ರೆ ಮಾರ್ಕೆಟ್ ರೇಟ್ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಬೆಳೆಯೋಕ್ಕೂ ಹಿಂದೆ ಹಿಂದೆ ನೋಡ್ತಿದ್ರು. ಈಗೆಲ್ಲ ಅದರೆಲ್ಲ ಮಾರ್ಕೆಟ್ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ಈಗ ಒಂದು ಎಲ್ಲ ರೈತರು ಮುಂದೆ ಬರ್ತಾ ಇದ್ದಾರೆ ಈಗ ರಾಗಿ ಬೆಳೆಯೋದಕ್ಕೂ. ಸೊ ಅದಲ್ದೇ ಮತ್ತು ಈಗ ಹೊಸ ತಳಿಗಳು ಅಂತ ಹೇಳಿದ್ನಲ್ಲ, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿಂದ ಇವೆಲ್ಲ ಸ್ಥಳೀಯ ತಳಿಗಳು ಬಳಸ್ತಾ ಇದ್ರು.
ನವಣೆ.
ಹಾಂ, ನವಣೆ ಈಗ ತಾವು ನೋಡ್ತಿರೋ GPUF ಅಂತೇಳಿ, ಇದು ಸುಧಾರಿತ ತಳಿ. ಸೊ ಈ ಥರ ಹೈಟು, ಆಮೇಲೆ ಕಾಳಿನ ಇಳುವರಿ ಮತ್ತು ಹುಲ್ಲಿನ ಇಳುವರಿನೂ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಆಮೇಲೆ ರೋಗಗಳು ಕಡಿಮೆ ಬರುತ್ತೆ.
ಸರ್, ಇದು ನೀವು ಒಂದು ಎಕರೆಯಲ್ಲಿ ಇಷ್ಟೆಲ್ಲ ಬೆಳೆದಿರ ಹೌದು, ಬಟ್ ಇದು ಆದಾಯ ಈ ಥರ.
ಆದಾಯ ದೃಷ್ಟಿಯಿಂದ ರೈತರಿಗೆ ನಾವು ಇಲ್ಲಿ ತೋರಿಸ್ಕೊಡೋದು ಏನು ಅಂತಂದರೆ, ಬೆಳೆಗಳು ಸುಧಾರಿತ ತಳಿಗಳನ್ನು ಇಲ್ಲಿ ಪ್ರದರ್ಶನ ಮಾಡೋದ್ರ ಜೊತೆಗೆ ರೈತರು ಎಲ್ಲ ಬೆಳೆಗಳನ್ನು ಅಳವಡಿಸ್ಕೋಬೇಕಂತ ಇಲ್ಲ. ಈಗ ಕೆಲವೊಂದು ಮಳೆಯಾಶ್ರಯದಲ್ಲಿ ತುಂಬ ಡ್ರೈಲ್ಯಾಂಡ್ ಅಂದರೆ ಒಣ ಬೇಸಾಯ ಮಾಡುವಂಥ ಪದ್ಧತಿಯಲ್ಲಿ ನೀರು ತುಂಬ ಕಡಿಮೆ ಇರುತ್ತೆ ಅಲ್ಲಿ, ಅಂತಲ್ಲಿ ಈ ಥರ ಸಿರಿಧಾನ್ಯಗಳನ್ನ ಬೆಳ್ಕೋಬೋದು. ನಮಗೆ ನೀರಾವರಿ ಪ್ರದೇಶ ಇದ್ನಪ್ಪ ಅಂದರೆ ರೈತ ಬಾಂಧವರು ಅಲ್ಲಿ ಭತ್ತ ಬೆಳ್ಕೋಬೋದು, ಕಬ್ಬು ಬೆಳ್ಕೋಬೋದು, ಕಬ್ಬಿನಲ್ಲಿ ಅಂತರ್ ಬೆಳೆಗಳನ್ನ ಮಾಡ್ಬೋದು. ಸೊ ಎಲ್ಲೆಲ್ಲಿ ಯಾವ್ಯಾವುದಕ್ಕೆ ಅವರಿಗೆ ಅವಕಾಶ ಇದೆ, ಅವರಿಗೆ ಆ ವಲಯಕ್ಕೆ ಯಾವ ಬೆಳೆಗಳು ಸೂಟ್ ಆಗ್ತವೆ ಅಲ್ಲಿ ಅವರು ಒಂದು 4-5 ಬೆಳೆಗಳನ್ನ ಒಳ್ಳೆ ಪ್ರಾಫಿಟ್ ಕೊಡುವಂಥ ಬೆಳೆಗಳನ್ನ ಆಯ್ಕೆ ಮಾಡ್ಕೊಂಡು ಬೆಳ್ಕೋಬೋದು ಅನ್ನೋದು ಒಂದು ಕಾನ್ಸೆಪ್ಟು. ಅದ್ರ ಜೊತೆಗೆ ರೈತರು ಈಗ ನಾವು ಇಲ್ಲಿ ಒಂದು ಮನೆ ಮಾಡಿದ್ದೀವಿ, ಅಲ್ಲಿ ಹೈನುಗಾರಿಕೆಗೆ ಹಸು ಬರುತ್ತೆ, ಹಸು ಹೈನುಗಾರಿಕೆಗೆ ಮತ್ತು ಕೋಳಿ ಸಾಕಾಣಿಕೆ ಮತ್ತು ಅವ್ರಿಗೆ ಏನೇನು ಪದಾರ್ಥಗಳು ಅಂದರೆ ಎರೆಗೊಬ್ಬರ, ಎರೆಜಲ, ಜೀವಾಮೃತ, ಪಂಚಗವ್ಯ ಅವೆಲ್ಲ ಈ ತಯಾರಿ ಯಾವ ಥರ ಮಾಡಬೇಕು ಅಂತ ಒಂದು ನೈಸರ್ಗಿಕ ಕೃಷಿಗೂ ಒತ್ತೋಜನ ಕೊಡೋ ಸಲುವಾಗಿ ಅಲ್ಲಿ ಪ್ರಾತ್ಯಕ್ಷಿಕೆನೆಲ್ಲ ತೋರಿಸ್ಕೊಡ್ತಾ ಇದ್ದೀವಿ. ಇದು ಬರಗು ಅಂತ, ಇದು ಒಂದು ಸಿರಿಧಾನ್ಯನೇ. ಸೊ ಇದು ಬರಗುದು ಅನ್ನ ಮಾಡ್ತಾರೆ. ಅನ್ನ ಮಾಡಿದ್ನಪ್ಪ ಅಂದ್ರೆ ಅದು ಒಳ್ಳೆ ಫೈಬರ್ ಇರ್ತಕ್ಕಂಥದ್ದು, ಆಮೇಲೆ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರತಕ್ಕಂಥ ಫುಡ್. ಇದನ್ನು ಈಗ ತಾವೆಲ್ಲ ಕೇಳಿರ್ಬೋದು, ಡಾಕ್ಟರ್ ಖಾದರ್ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೇಳ್ತಾರೆ ಅದು ಯಾವ್ಯಾವ್ದು ಒಂದು ಸಿರಿಧಾನ್ಯದಲ್ಲಿ ಏನೇನು ಮಹತ್ವ ಇದೆ ಅಂತ ಹೇಳ್ಬಿಟ್ಟು. ಇದು ಊದ್ಲು ಅಂತ, ಇದು ಊದ್ಲು ಅನ್ನ ಮತ್ತು ಬೇರೆ ಬೇರೆ ಥರ ಪ್ರಾಡಕ್ಟ್ ಬರ್ತಾ ಇದ್ದಾವೆ ಈಗೆಲ್ಲ, ಬಿಸ್ಕಿಟ್ಸು ಬೇರೆ. ಈಗ ಅದಕ್ಕೆ ನೀವು ಏನು ನಾವೆಲ್ಲ ಬಿಸಿಬೇಳೆ ಬಾತು ಅವೆಲ್ಲ ಮಾಡ್ತೀವಲ್ಲ, ಸೊ ಅನ್ನನ ಯಾವ್ಯಾವ್ದು ಥರ ಅಕ್ಕಿ ಬಳಸ್ತೀವಲ್ಲ ಎಲ್ಲನೂ ಅಕ್ಕಿಗೆ ಏನೇನು ಬಳಸ್ತೀವಿ, ಯಾವ ಥರ ಬಳಸ್ತೀವಿ ಅದನ್ನೇ ಬಳಸ್ಬೋದು. ಈಗ ಈ ಕೊರಲೆ ಅನ್ನೋದು ಏನಿದೆ ತುಂಬ ಇದು ತುಂಬ ನೆರಳಲ್ಲಿನೂ ಚೆನ್ನಾಗಿ ಬರ್ತಕ್ಕಂಥದ್ದು. ಇದ್ರ ವಿಶೇಷತೆ ಏನು ಅಂತಂದರೆ ಈ ಥರ ತೆಂಗಿನ ತೋಟ, ಅಡಿಕೆ ತೋಟದಲ್ಲಿನೂ ನೀವು ನೆರಳಲ್ಲಿ ಹಾಕಂದ್ರೂ ಚೆನ್ನಾಗಿ ಬರುತ್ತೆ. ಈಗ ನಾವು ಮುಸ್ಕಿನ ಜೋಳ ಹಾಕೋಕ್ಕಾಗಲ್ಲ ಇಲ್ಲಿ ನೆರಳಲ್ಲಿ, ಯಾಕಂದ್ರೆ ನೋಡಿ ತಾವು ತೋಡ್ತಿರ್ಬೋದು ಅಲ್ಲೆಲ್ಲ ಹಿಂದ್ಗಡೆ ಎಲ್ಲ ಬೆಳವಣಿಗೆ ಆಗಲ್ಲ ಸರಿಯಾಗಿ ನೆರಳಲ್ಲಿ. ಸೊ ಇದೇ ನೀವು ಕೊರಲೆ ಹಾಕಂದಪ್ಪ ಅಂದರೆ ಚೆನ್ನಾಗಿ ಬರುತ್ತೆ, ಅದು ನೆರಳನ್ನು ಇಷ್ಟಪಟ್ಟು ಚೆನ್ನಾಗಿ ಬರುವಂಥ ಒಂದು ಬೆಳೆ. ಆಮೇಲೆ ಇದ್ರ ವಿಶೇಷತೆ ಏನು ಅಂತಂದಪ್ಪ, ನಾರಿನಂಶ ಜಾಸ್ತಿ ಇರೋದ್ರಿಂದ ಈಗ ನಾವು ಡಯಾಬಿಟಿಕ್ ಪೇಷಂಟ್ಗೆ ಅವ್ರಿಗೆಲ್ಲನೂ ಮಿಕ್ಸು ಅಂದರೆ ಹೋಲ್ ಗ್ರೇನ್ ತಿನ್ನೋಕ್ಕಾಗಲ್ಲ ಅವ್ರಿಗೆ, ಬೇರೆ ಅದ್ರ ಜೊತೆ ಆಹಾರದ ಜೊತೆ ಮಿಕ್ಸ್ ಮಾಡಿ ಮಿಲೆಟ್ ಮಿಕ್ಸ್ ಅಂತೆಲ್ಲ ಮಾಡ್ತಾರಲ್ಲ, ಸೊ ಅದನ್ನು ನೀವು ಏಕದಳ ಧಾನ್ಯ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಬಳಸ್ಬೋದು.
ಫೈಬರ್ ಜಾಸ್ತಿ ಇರುತ್ತೆ ಅದರಲ್ಲಿ. ಈಗ ಆರ್ಕ ಅನ್ನ ಅಂತೇಳಿ ಅವರು ಖಾದರ್ ಅವ್ರು ಹೇಳ್ತಿರ್ತಾರೆ, ನಿಮ್ಗೆ ಯಾವ್ದಾರು ಬೇರೆ ಬೇರೆ ಕಾಯಿಲೆಯಿಂದ ಬೆಳೆಯೋರಿಗೆಲ್ಲ ಆರ್ಕನ್ನ ತಿನ್ನಿಸಿ ಅದನ್ನೆಲ್ಲ ಒಂದು ಸ್ವಲ್ಪ ಇದಾಗುತ್ತೆ ಅಂತೇಳಿ, ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ, ಆಮೇಲೆ ಜೀರ್ಣನೂ ಇಂಪ್ರೂವ್ ಆಗುತ್ತೆ ಅಂತೇಳಿ. ಸೊ ಅದೂ ಆರ್ಕ ಅಂತ. ಇದು ಸಿಹಿ ಮುಸ್ಕಿನ ಜೋಳ ಅಂತ, ಸಿಹಿ ಜೋಳ ಅಂತ
ಒಟ್ಟಾರೆ 103 ಇದೆ ಇದರಲ್ಲಿ.
ಹೌದು.
ಹೂವು
ಅಂದರೆ ಈಗ ನೋಡಿ, ಈಗ ಸಿಹಿ ಜೋಳನ ನೀವು ಎಲ್ಲೋ ಒಂದು ರಿಮೋಟ್ ಏರಿಯಾದಲ್ಲಿ ಬೆಳೆಯೋಕ್ಕಾಗಲ್ಲ, ಸಿಟಿ ಹತ್ರ ಬೆಳೆದ್ನಪ್ಪ ಅಂದ್ರೆ ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಯಾಕಂದರೆ ಮಾರ್ಕೆಟ್ ಇರೋದೆಲ್ಲ ಸಿಟಿಯಲ್ಲಿ ಜಾಸ್ತಿ ಬಳಸ್ತಾರೆ ಸಿಹಿ ಜೋಳನೆಲ್ಲ, ಸ್ವೀಟ್ ಕಾರ್ನ. ಸೊ ಆ ಥರ ಬೆಳೆಗಳು, ಈಗ ತರಕಾರಿ ಬೆಳೆಗಳು ಕೆಲವೊಂದು ಈ ಥರದ್ದು ಬೆಳೆಗಳು, ಬೇಬಿ ಕಾರ್ನ್ ಆಗಿರ್ಬೋದು, ಸ್ವೀಟ್ ಕಾರ್ನ್ ಆಗಿರ್ಬೋದು, ಅವನ್ನೆಲ್ಲ ಸಿಟಿ ಹತ್ರದಲ್ಲೇ ಬೆಳಕಂದ್ರೆ ಅದಕ್ಕೆ ಮಾರ್ಕೆಟ್ ಇರುತ್ತೆ, ಡಿಮ್ಯಾಂಡು ಜಾಸ್ತಿ ಇರುತ್ತೆ. ಸೊ ಆಯ್ಕೆ ಅದು ಅವ್ರಿಗೆ ಬಿಟ್ಟಿರುತ್ತೆ.
ಕೂಡ ಹಾಕಿದ್ದೀರಾ?
ಆ ಹೂವು ಇಲ್ಲೆಲ್ಲ ನಾವು ಚೆಂಡು ಹೂವು ಅಂದರೆ ಮನೆ ಮುಂದೆ ಒಂದು ಇದು ಒಂದು ಪೌಷ್ಟಿಕ ಕೈತೋಟ ಅಂತ ತಾವು ನೋಡ್ತಾ ಇರ್ಬೋದು. ಇಲ್ಲಿ ತಾವು ಇದು ಹಿರಳೆಕಾಯಿದು ಗಿಡ, ಆಮೇಲೆ ಅದು ಹೂವಿನ ಗಿಡ, ಇದು ಇವೆಲ್ಲ ಚೆಂಡು ಹೂವು, ಅದು ಬೇರೆ ಬೇರೆ ವೆರಿಗೇಟೆಡ್ ವರೈಟೀಸ್ ಎಲ್ಲನೂ ಇವೆಲ್ಲ. ಇದು ಬೀನಿಸ್ ಇರ್ಬೋದು. ಇದೆಲ್ಲ ತರಕಾರಿ ಅಂದರೆ ಸೊಪ್ಪಿಂದು ಬೀಜ, ಇದೆಲ್ಲ ಪಾಲಕ್ ಇದೆ, ಅಲ್ಲಿ ಸಬ್ಸಿಗೆ ಇದೆ, ಅಲ್ಲಿ ದಂಟಿದೆ, ಕೆಂಪು ದಂಟು, ಆಮೇಲೆ ಕೊತ್ತಂಬರಿ ಇದೆ, ಅಲ್ಲಿ ಮೂಲಂಗಿ. ಸೊ ಅದಲ್ಲದೆ ಮತ್ತೆ ಈಗ ಮೆಡಿಸಿನಲ್ ಪ್ಲಾಂಟ್ಸ್ ಅಂದರೆ ಔಷಧೀಯ ಗಿಡ ಹೊಂದಿರತಕ್ಕಂಥ ಕೆಲವೊಂದು ಗಿಡಗಳನ್ನು ನಾವು ಇಲ್ಲಿ ಹಾಕ್ಸಿದ್ದೀವಿ. ಇನ್ಸುಲಿನ್ ಇರ್ಬೋದು, ಪಲಾವಿನ ಎಲೆ ಗಿಡ ಇರ್ಬೋದು, ಚಕ್ರಮುನಿ ಇರ್ಬೋದು, ಕರಿಬೇವು, ಬೇರೆ ಬೇರೆ ಥರದ್ದೆಲ್ಲ, ಮಾವಿನ ಶುಂಠಿ, ಮೈಸೂರು ವಿಳ್ಯದಲ್ಲಿ ಲಾವಂಚ, ಉತ್ತರಾಣಿ, ಇದಲ್ಲದೆ ಮತ್ತು ಇದು ಕೀರ, ಕಿಲ್ಕೀರ, ಇದು ಡಬಲ್ ಬೀನ್ಸ್ ಅಂತೆ, ಅದು ಕ್ಯಾರೆಟು. ಇದೆಲ್ಲ ಒಂದು ಪೌಷ್ಟಿಕ ಕೈತೋಟ. ಅಂದರೆ ಒಬ್ಬ ರೈತ ಅಥವಾ ಅವರು ಈಗ ಎಲ್ಲಾನು ತರಕಾರಿ ಹೊರಗಡೆ ಕೊಂಡೋ ಬದಲಾಗಿ ಅವ್ರು ಹಿತ್ತಲಲ್ಲೇ ಸುತ್ತಮುತ್ತಲೇ ಈ ಥರ ತರಕಾರಿಗಳನ್ನ ಬೆಳೆಸೋದ್ರಿಂದ ಒಂದು ಫ್ರೆಶ್ ತರಕಾರಿನ ತಿನ್ಬೋದು. ಅವರೇ ಬೆಳೆದಿರೋದ್ರಿಂದ ಅವ್ರಿಗೆ ಗೊತ್ತಿರುತ್ತೆ ಯಾವುದು ರಾಸಾಯನಿಕ ಬಳಸಿರಲ್ಲ, ಅವರೆಲ್ಲ ಅವ್ರ ಮನೆಗೆ ಬಳಸ್ತಾರಲ್ಲ. ಈಗ ಮಾರ್ಕೆಟಲ್ಲಿ ಯಾವ ಥರ ಬರ್ತಾ ಇದೆ ಅಂದರೆ ಬೆಳೆಯೋರೇ ಒಬ್ಬರು, ತಿನ್ನೋರು ಒಬ್ಬರು ಅನ್ನಂಗೆ ಆಗಿದೆ ಈಗ ಪರಿಸ್ಥಿತಿ. ಹಂಗಾಗಿ ಅವ್ನು ಎಷ್ಟು ಔಷಧಿ ಹೊಡೆದಿರ್ತಾನೆ ಅಂತ ಗೊತ್ತಾಗಲ್ಲ. ಈಗ ನಾಳೆ ಮಾರ್ಕೆಟಿಗೆ ತಗೊಂಡು ಹೋಗ್ಬೇಕು ಅಂದ್ರೆ ಇವತ್ತೇ ಔಷಧಿ ಹೊಡೆದಿದ್ದಂತಂದರೆ ನಾವು ಅದನ್ನೇನು ಪರೀಕ್ಷೆ ಮಾಡೋಕ್ಕೆ ಯಾವ ಮಾಪನೂ ಇಲ್ಲ ಮಾರ್ಕೆಟಲ್ಲಿ. ಹಾಗಾಗಿ ಈ ರೈತ ಬಾಂಧವರು ಕೆಲವೊಬ್ರು ಈ ಥರ ಒಂದು ಹಿತ್ತಲೆಯಲ್ಲಿ ಪೌಷ್ಟಿಕಯುಕ್ತ ಅಂತ ಕೈತೋಟ ಮಾಡ್ಕೊಂಡು ಮಾಡೋದ್ರಿಂದ ಆರೋಗ್ಯನೂ ಸುಧಾರಣೆ ಆಗುತ್ತೆ. ಜಾಸ್ತಿ ಬೆಳೆದಿರೋದನ್ನು ಬೇರೆ ಅಕ್ಕಪಕ್ಕದ ರೈತರಿಗೂ ಅಥವಾ ಬೇರೆ ಗ್ರಾಹಕರನ್ನ ಹುಟ್ಟಾಕೊಂಡು ಅವರಿಗೂ ಕೊಡುವಂಥ ವ್ಯವಸ್ಥೆನೂ ಮಾಡ್ಕೋಬೋದು.
ಇದು ಸ್ಲೋಗನ್ ಇರೋದೇ ಸಮೃದ್ಧ ಜೀವನಕ್ಕಾಗಿ ಸಮಗ್ರ ಕೃಷಿ ಅಂತ. ಇಲ್ಲ, ಒಟ್ಟಾರೆ ಎಲ್ಲ ಬೆಳೆಗಳನ್ನ ಬೆಳಕನ್ನು ಮಾಡೋದ್ರಿಂದ ಒಂದು ಸಮೃದ್ಧವಾದ ಜೀವನ ನಡ್ಸೋಕ್ಕೆ ಸಾಧ್ಯ ಇದೆ ಅಂತ. ಇದೆಲ್ಲ ದ್ವಿದಳ ಧಾನ್ಯ ಬೆಳೆಗಳನ್ನ ನಾವು ಮಾಡಿಸಿದ್ದೀವಿ. ಹೆಸರು, ಉದ್ದು, ಹಸಿ ಕಡಲೆ, ಹುರುಳಿ, ಅವರೆ ಮತ್ತು ಮಸೂರ್ ದಾಲು ಅಂತ. ಸೊ ಇವೆಲ್ಲ ದ್ವಿದಳ ಧಾನ್ಯಗಳು. ಆ ಕಡೆ ಮೇವಿನ ಬೆಳೆಗಳು ಅಂತ. ಮೇವಿನ ಬೆಳೆಗಳು ಈಗ ನಾವು ಹಸು ಕಟ್ತೀವಿ ಇಲ್ಲಿ ಎರಡು. ಸೊ ಹಸುವಿನ ಕಟ್ಟಿದ್ರೆ ಅವಕ್ಕೆ ಈಗ ಸಮತೋಲಿತ ಆಹಾರ ಕೊಡಬೇಕು. ಈಗ ಹೈನುಗಾರಿಕೆ ಮಾಡೋದು ಅಂತಂದಪ್ಪ ಅಂದರೆ ಬರೇ ಹಸಿರು ಮೇವು ಹಾಕೋದು, ಬರೀ ಬೂಸ ಹಾಕೋದು ಅಷ್ಟೇ ಅಲ್ಲ, ಒಣ ಮೇವು ಹಾಕೋದಷ್ಟೇ ಅಲ್ಲ, ಅದಕ್ಕೆ ಯಾವ ಥರ ಸಮತೋಲಿತ ಆಹಾರ ಕೊಡಬೇಕು ಅಂತಂದರೆ ಈಗ ಕುದುರೆ ಮಂತೆ ಅಂದರೆ ಲೆಗ್ಯುಮಿನಸ್ ಕ್ರಾಪ್ಸ್ ಅವು, ಕುದುರೆ ಮಂತೆ ಆಗಿರ್ಬೋದು, ಆಮೇಲೆ ಅಲಸಂದೆ ಆಗಿರ್ಬೋದು, ಅವೆಲ್ಲ ಲೆಗ್ಯುಮಿನಸ್ಸು. ಅದಾದಮೇಲೆ ನಮಗೆ ನೆಕ್ಸ್ಟ್ ಇರತಕ್ಕಂಥದ್ದು ಕಮ್ಮಿದೆ ಅಂದರೆ ಮಲ್ಟಿಕಟ್ ಹೈಬ್ರಿಡ್ ಬಾಜ್ರಾ ಅಂತ. ಅದಾದಮೇಲೆ ಆಫ್ರಿಕನ್ ಟಾಲ್ ಅಂತ ಮೇಜ್ ಇದೆ, ಅಂದರೆ ಮುಸ್ಕಿನ ಜೋಳ. ಅದಾದಮೇಲೆ ಮಲ್ಟಿಕಟ್ ಫಾಡರ್ ಸೋರ್ಗಮ್ಮು, ಅದಾದಮೇಲೆ ಆಸ್ಟ್ರೇಲಿಯನ್ ರೆಡ್ ನೇಪಿಯರು. ಸೊ ಎಲ್ಲನೂ ನಾವು ಒಟ್ಟಿಗೆ ಸೇರಿಸ್ಕೊಡೋದ್ರಿಂದ ನಾವು ಸಮತೋಲಿತ ಆಹಾರ ತಗೋಬೇಕು ಅಂತ ಹೆಂಗಂತೀವಿ, ಸೊ ಹಸುಗಳಿಗೂ ಸಮತೋಲಿತ ಆಹಾರ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಪ್ರಾತ್ಯಕ್ಷಿಕೆ ಮಾಡಿರೋದು. ಇದು ಕುದುರೆ ಮೆಂತೆ, ಇದು ರಿಚ್ ಇನ್ ಪ್ರೋಟೀನು, ಇವೆಲ್ಲ ಪ್ರೋಟೀನೇಷಸ್ ಫುಡ್ ಇದು. ಮತ್ತು ಅದು ಪಲ್ಸಸ್ಸಲ್ಲಿ ಲೆಗ್ಯುಮಿನಸ್ ಬರ್ತವೆ, ಅದು ಮತ್ತು ಅಲಸಂದೆ, ಮೇವಿನ ಅಲಸಂದೆ ಅಂತ. ಇವೆಲ್ಲ ಇಷ್ಟಪಟ್ಟು ತಿಂತವೆ ಮಿಕ್ಸ್ ಮಾಡಿ ಕೊಟ್ಟರೆ ಹಸುಗಳು. ಈಗ ಕಮ್ಮಿಂದು ಇದೆಲ್ಲ ಸ್ವಲ್ಪ ಮಿಲ್ಕಿ ಸ್ಟೇಜಲ್ಲಿ ಇದ್ದಾಗ ಕೊಟ್ಟರೆ ಅದು ಒಳ್ಳೆ ಸಾಫ್ಟ್ ಇರುತ್ತೆ, ಚೆನ್ನಾಗಿ ತಿನ್ನುತ್ತೆ ಹಸುಗಳು. ಹೈಬ್ರಿಡ್ ಇದು ಮಲ್ಟಿ ಕಟ್ಟು, ಎಷ್ಟು ಕಟ್ ಮಾಡ್ದಂಗೆಲ್ಲ 40 ದಿನಕ್ಕೊಮ್ಮೆ ಪುನಃ ಪುನಃ ಬೆಳೀತಾ ಇರುತ್ತೆ ಅದು. ಅದು ವಿಶೇಷತೆ. ಇದು ಫಾಡರ್, ಇದು ಆಫ್ರಿಕನ್ ಟಾಲ್ ಅಂತ ಮುಸ್ಕಿನ ಜೋಳ. ಇದು ಮೇವಿಗೋಸ್ಕರನೇ ಬೆಳೆಯುತ್ತೆ, ಕಾಪ್ ಬರಲ್ಲ ಇದಕ್ಕೆ ಜಾಸ್ತಿ.
ಓಕೆ.
ಇದು ಮಲ್ಟಿಕಟ್ ಫಾಡರ್ ಸೋರ್ಗಮ್ ಅಂತ ಒಂದು, ಇದು ಕೊಯಮತ್ತೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಇದು ರಿಲೀಸ್ ಆಗಿರ್ತಕ್ಕಂಥದ್ದು, COFS 31 ಅಂತ. ಸೊ ಇದು ಏನು ವಿಶೇಷ ಅಂತಂದರೆ, ನೀವು ಕಟ್ ಮಾಡಿ 5 ವರ್ಷದ ತನಕ ಇದನ್ನು ನಿಮ್ಮ ಜಮೀನಲ್ಲೇ ಇಟ್ಕೋಬೋದು.
ಮೇವಿಗೆ ಬಳಸ್ಬೋದು,
ಹಾಂ, ಈಗ ನೀವು ಒಂದು ಈ ಬಂದಿದೆಯಲ್ಲ, ಇದನ್ನು ಕಟ್ ಮಾಡಿಬಿಟ್ರೆ 40 ದಿನ ನೆಕ್ಸ್ಟ್ ಬಿಟ್ನಪ್ಪ ಅಂದರೆ ಪುನಃ ಮತ್ತೆ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಬರ್ತಾನೆ ಇರುತ್ತೆ. ಓಕೆ.
ನೀವು 1 ಗುಂಟೆನೋ 2 ಗುಂಟೆಗೆ ಹಾಕ್ಕೊಂಡ್ರೆ ನಿಮ್ಮ ಹಸು ಎಷ್ಟಿದ್ದಾವೆ ಅದನ್ನ ನೋಡ್ಕೊಂಡು ಹಾಕೋಬೋದು. ಇನ್ನೂ ಒಂದೇನು ಅಂತಂದರೆ, ಇದು ಸಾಫ್ಟ್ ಆಗಿರುತ್ತೆ ಎಲೆ ಎಲ್ಲ, ಇದ್ರ ಮೇಲೆ ಬ್ಲೇಡ್ ಥರ ಚೂಪಾಗಿರೋದು, ಆಮೇಲೆ ಇದ್ರ ಮೇಲೆ ಕೂದಲ ಬರಲ್ಲ, ಹಂಗಾಗಿ ಇಷ್ಟಪಟ್ಟು ತಿಂತವೆ ಹಸುಗಳು. ಆಮೇಲೆ ಇದು ಆಸ್ಟ್ರೇಲಿಯನ್ ರೆಡ್ ನೇಪಿಯರನು ಅಷ್ಟೇ, ಇದಕ್ಕೆ ಅಂದರೆ ಬೀಟಾ ಕೆರಿಟನಾಯ್ಡ್ ಅಂಶ ಜಾಸ್ತಿ ಇರೋದ್ರಿಂದ ಇವನು ಒಳ್ಳೆಯ ಫುಡ್ಡನ್ನೇ ಇದು. ಇದನ್ನು ನಾವು ಇದು ಸೇಮ್ ಇದ್ರ ಥರನೇ ನಾನು 40 ದಿನಕ್ಕೊಮ್ಮೆ ಕಟ್ ಮಾಡಿ ಕೊಡ್ಬೋದು. ಇದನ್ನು ಸ್ವಲ್ಪ ಸಾಫ್ಟಾಗಿದೆ ಇದು. ಇದನ್ನು ಬ್ಲೇಡ್ ಥರ ಚೂಪಾಗಿಲ್ಲ ಎಲೆ. ಆಮೇಲೆ ಕೂದಲೂ ಜಾಸ್ತಿ ಇಲ್ಲ ಇದಕ್ಕೆ, ಮೇಲೆ ಹೇರ್ಸ್ ಅಂತೀವಿ, ಲೀಫ್ ಹೇರ್ಸು, ಅದು ಇಲ್ಲ. ಹಾಗಾಗಿ ಚೆನ್ನಾಗಿ ತಿಂತವೆ. ಸೊ ಇದೆಲ್ಲ ಜೋಳ, ಬಿಳಿ ಜೋಳ ಬಂದು ಆ ಕಡೆ. ಇದು ಅಗಸೆ ಅಂತ, ಫ್ಲ್ಯಾಕ್ಸ್ ಅಂತ. ಈಗಿನ ಇತ್ತೀಚಿನ ಜನ್ಮಾನದಲ್ಲಿ ಎಲ್ಲನೂ ಜಾಸ್ತಿ ಅವೇರ್ನೆಸ್ ಬರ್ತಾ ಇದೆ. ಈಗೆಲ್ಲ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋಕ್ಕೆ ಈ ಥರ ಫ್ಲ್ಯಾಕ್ಸ್ ಸೀಡ್ಸ್ನೆಲ್ಲ ಯೂಸ್ ಮಾಡ್ತಾರೆ ಡಯಟಲ್ಲೆಲ್ಲ. Because of ಇದು ಹಾರ್ಟ್ ಅಟ್ಯಾಕ್ ಇದನ್ನೆಲ್ಲ ಕಡಿಮೆ ಮಾಡುವಂಥ ಶಕ್ತಿ ಇದೆ ಅದಕ್ಕೆ. ಸೊ ಹಾಗಾಗಿ ಆ ಥರ ಬೆಳೆಗಳನ್ನು ನೋಡಿರಲ್ಲ ಸುಮಾರು ಜನ. ಇದು ಎಜುಕೇಷನ್ ಪರ್ಪಸು, ಬೆಳಿತೀನಿ ಅಂದರೆ ಈ ಭಾಗದಲ್ಲಿ ಬೆಳೆಯೋಕ್ಕೆ ಒಂದು ಅವಕಾಶ ಇದೆ ಅನ್ನೋದಕ್ಕೆ ಇಲ್ಲಿ ಒಂದು ಡೆಮಾನ್ಸ್ಟ್ರೇಷನ್ ಅದು.
ಸೋಯಾಬೀನ್.
ಇದು ಸೋಯಾಬೀನು. ಸೋಯಾಬೀನ್ ಇಲ್ಲಿ ಏರಿಯಾ ಇಲ್ಲ, ಬಟ್ ಸೋಯಾಬೀನು ಚೆನ್ನಾಗಿ ಬರುತ್ತೆ ಈ ಭಾಗದಲ್ಲಿ. ಬಟ್ ರೈತರು ಯಾರೂ ಬೆಳೆಯಲ್ಲ ಇಲ್ಲಿ.
ಓಕೆ.
ಅದು ಅಂದರೆ ಬೆಂಗಳೂರು ಭಾಗದಲ್ಲೆಲ್ಲ ತರಕಾರಿಗೋಸ್ಕರ ಬೆಳೀತಾರೆ, ತರಕಾರಿ ಸೋಯಾಬೀನ್ ಅಂತ ಬೆಳೀತಾರೆ. ಮತ್ತು ಇಲ್ಲಿ ಮೈಸೂರಲ್ಲಿ ಬೆಳೆಯಲ್ಲ ತರಕಾರಿ ಸೋಯಾಬೀನ್ ಅಂತ. ಅದಕ್ಕೋಸ್ಕರ ವಿಶೇಷ ಬೇರೆ ಕರುಣೆ ಅಂತೇಳಿ ಒಂದು ತಳಿ ಇದೆ, ಆ ತಳಿಯೆಲ್ಲ ರಿಲೀಸ್ ಮಾಡಿದ್ದಾರೆ. ಇದು ನೆಲಗಡಲೆ GKVK 5 ಅಂತ. ಇಲ್ಲಿ ನೆಲಗಡಲೆ ಸುಮಾರು ಬೆಳೀತಾರೆ. ಹುಚ್ಚಳ್ಳಿ ಎಲ್ಲ ಇದೆಲ್ಲ ಅಕ್ಕಡಿ ಸಾಲಲ್ಲಿ ಬೆಳೀತಾರೆ. ಈಗ ಹತ್ತಿ ತೊಗರಿ ಬೆಳೀತಾ ಇರ್ತಾರೆ, ಜೋಳ ಹಾಕ್ಕೊಂಡಿರ್ತಾರೆ. ಅಲ್ಲಿ ಇದನ್ನು ಮಧ್ಯದಲ್ಲಿ ಸುತ್ತ ಬಾರ್ಡರ್ಗೆ ಎಲ್ಲನೂ ಬೆಳೀತಾರೆ. ಸೊ ಎಳ್ಳು ಇದೆ. ಎಳ್ಳು ಸುಮಾರು ಈಗ ಮಾರ್ಚು ಕೊನೆ ಇದರಲ್ಲೆಲ್ಲ ಇಲ್ಲಿ ಬೆಳೀತಾರೆ. ನಮ್ಮ ಭಾಗದಲ್ಲಿ ಸಾಸಿವೆ ಬೆಳೆಯಲ್ಲ. ಭತ್ತ ಆದಮೇಲೆ ನೆಕ್ಸ್ಟ್ ನೀವು ಸಾಸಿವೆ ಹಾಕ್ಕೊಂಡ್ರೆ ಇದು ಬರೇ ಆ ಒಂದು ಭತ್ತ ಕುಯ್ಲಾಗಿರುತ್ತಲ್ಲ, ಆ ಒಂದು ತೇವಾಂಶದಲ್ಲಿನೇ, ಭೂಮಿ ತೇವಾಂಶದಲ್ಲಿನೇ ಇದು ಚೆನ್ನಾಗಿ ಬಂದ್ಬಿಡುತ್ತೆ ಸಾಸಿವೆ.
ಬಟ್ ಯಾರು ಬೆಳೀತಾ ಇಲ್ಲ ಜಾಸ್ತಿ.
ಸೊ ಯಾರು ಬೆಳೀತಾ ಇಲ್ಲ. ಆದರೆ ಕೆಲವೊಂದು ಭಾಗದಲ್ಲಿ ನಾವು ಕೊಯಮತ್ತೂರು ಆ ಭಾಗದಲ್ಲಿ, ಒಂದು ಕೆಲವೊಂದು ತಮಿಳ್ನಾಡು ಭಾಗದಲ್ಲಿ ಹೋದಾಗ ಇದು ಒಂದು ಸ್ವಲ್ಪ ಎಲ್ಲೋ ಬೇರೆ ಕಡೆ ಎಲ್ಲ ಭತ್ತ ಬೆಳೆ ಪ್ರದೇಶದಲ್ಲೂ ಸಾಸಿವೆ ಬೆಳೀತಾ ಇದ್ದಾರೆ, ಅಲಸಂದೆ ಬೆಳೀತಾರೆ. ರಿಲೇ ಕ್ರಾಪಿಂಗ್ ಅಂತೀವಿ, ಅಂದರೆ ಒಂದು ಬೆಳೆ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಬೆಳೆ ಇಮಿಡಿಯೇಟಾಗಿ ಬೆಳ್ಕೊಳೋದು ಅಂತ, ಅದೇ ತೇವಾಂಶದಲ್ಲಿ. ಇದು ಹಿಪ್ಪನೇರಳೆ ಸೊಪ್ಪು. ಈಗ ರೇಷ್ಮೆ ಮನೆ ಮಾಡ್ತೀವಿ ಅಂತಂದರೆ ಹಿಪ್ಪನೇರಳೆ ಸೊಪ್ಪನ್ನ ಬೆಳ್ಕೋಬೋದು ಮಧ್ಯದಲ್ಲಿ. ಇದು ನಾವು ಸ್ಟಾರ್ಟಿಂಗ್ ಕ್ರಾಪ್, ಇದು ದೊಡ್ಡದಾಗಿ ಇನ್ನೂ ಬೆಳೆದಿಲ್ಲ, ಅದು ಕ್ಯಾನೋಪಿ ಕವರ್ ಆಗಿಲ್ಲ. ಅಂಥ ಟೈಮಲ್ಲಿ ನಾವು ಮಧ್ಯದಲ್ಲಿ ಅಲಸಂದೆ ಬೇರೆ ದ್ವಿದಳ ಧಾನ್ಯಗಳನ್ನ ಬೆಳ್ಕೋಬೋದು. ಯಾಕಂದರೆ ಜಾಗ ಜಾಸ್ತಿ ಇರುತ್ತೆ ಮಧ್ಯದಲ್ಲಿ. ಸುಮ್ಮನೆ ಬಿಟ್ಟರು ಅಂತಂತಂದರೆ ಬರೀ ಕಳೆ ಬೆಳ್ಕೊಳುತ್ತೆ ಇದರಲ್ಲಿ. ಸೊ ಅದು ಇದು ವಿಕ್ಟ್ರಿ 1 ಅಂತ ತಳಿ ಇದು ಹಿಪ್ಪನೇರಳೆ ಸೊಪ್ಪು. ರೇಷ್ಮೆನೂ ಮಾಡ್ಕೋಬೋದು ಅನ್ನೋ ಒಂದು ಇದಕ್ಕೆ ಹಾಕ್ಕೊಂಡಿರೋದು. ಇದೆಲ್ಲ ಬರೀ ಮುಸ್ಕಿನ ಜೋಳ, ಬೆಳೀತಾ ಇದ್ರೆ ಇದು ಏನಂದರೆ ಮಣ್ಣಿನ ಸಾರಾಂಶನ ಜಾಸ್ತಿ ಬೇಗ ಹೀರ್ಕೊಂಡ್ಬಿಡುತ್ತೆ ಮುಸ್ಕಿನ ಜೋಳ. ಅಂದರೆ ಭಾಳ ಫರ್ಟಿಲೈಸರ್ ಕೇಳುವಂಥದ್ದು, ಭಾಳ ನೀರು ಕೇಳುವಂಥ ಬೆಳೆ ಒಂದು 4 ಬೆಳೆ ಇದ್ದಾವೆ: ಭತ್ತ, ಮುಸ್ಕಿನ ಜೋಳ, ಕಬ್ಬು ಮತ್ತು ಬಾಳೆ. ಸೊ ಹಾಗಾಗಿ ಇಂಥ ಬೆಳೆಗಳಿಗೆ ಏನು ಅಂತಂದರೆ ನಾವು ಅಂತರ್ ಬೆಳೆಗಳಾಗಿ ಈ ದ್ವಿದಳ ಧಾನ್ಯಗಳನ್ನ ಬೆಳೆದ್ರೆ ಭೂಮಿ ಫಲವತ್ತತೆ ಹಾಳಾಗಲ್ಲ. ಆಮೇಲೆ ಇದೇನಾದರೂ ಮಳೆ ಬಂದು ಮಳೆ ಬರಲಾರ್ದನೋ ಅಥವಾ ನೀರು ಸಿಗಲಾರ್ದನೋ ವೇಸ್ಟಾಗಿ ಬರೀ ಮೇವಿಗೆ ಬೆಳೆಸ್ಕೊಂಡ್ರೆ ಮುಸ್ಕಿನ ಜೋಳ ಇವರು ತೊಗರಿಯಿಂದ ಆದಾಯ ಪಡಿಬೋದು. ಅದು ಬರೀ ಮೇವಿಗೆ ಆಯಿತು ಅಂತಂದರೆ ಕೊನೆಗೆ ಲಾಸ್ಟಿಗೆ ಮಳೆ ಒಂದು ತಿಂಗಳ ಬಿಟ್ಟು ಬಂತಂದ್ರೆ ಅದು ಚೆನ್ನಾಗಿ ಬರುತ್ತೆ ಇಳುವರಿ ತೊಗರಿ, ಅದರಲ್ಲಿ ಇಳುವರಿ ಪಡೆದು ಆದಾಯ ಪಡಿಬೋದು ಅನ್ನೋದು.
ಚಿಯಾ.
ಇದಷ್ಟು ಇದು ಚೀಯಾ ನಾನು ನಿಮಗೆ ಹೇಳ್ಕೊಟ್ಟೆ. ಇದು ಯಾವುದು ಕಾಡು ಪ್ರಾಣಿಗಳು ಮುಟ್ಟಲ್ಲ. ಹಂಗಾಗಿ ಕಾಡಂಚಿನ ಪ್ರದೇಶದಲ್ಲಿ ಹೆಚ್ಚು ಪ್ರಚಲಿತವಾಗಿ ಬೆಳೀತಕ್ಕಂಥ ಬೆಳೆ ಇದೀಗ. ಈಗ SD ಕೋಟೆ ಇರ್ಬೋದು, ಪಿರಿಯಾಪಟ್ಟಣ, ಸೊ ಆ ಭಾಗದಲ್ಲಿ ಈ ತಳಿನ, ಚಿಯಾ ತಳಿನ ಜಾಸ್ತಿ ಬೆಳೀತಾ ಇದ್ದಾರೆ. ಕಾರಣ ಏನು ಅಂತಂದರೆ ಅಲ್ಲೆಲ್ಲ ಬರೇ ಕಾಡು ಪ್ರಾಣಿಗಳ ಹಾವಳಿ. ಏನೇ ಬೆಳೆದ್ರು ಅವರು ಜೋಳ ಬೆಳೆದ್ರು ಅಥವಾ ಯಾವುದೇ ಒಂದು ದ್ವಿದಳ ಧಾನ್ಯಗಳು ಹಾಕಂದ್ರು ಅವೆಲ್ಲ ಬಂದು ಪ್ರಾಬ್ಲಮ್ ಮಾಡ್ತವೆ. ಸೊ ಅವರಿಗೆ ಪ್ರಾಬ್ಲಮ್ ಅಂತಲ್ಲಿ ಬೆಳೆಯತಕ್ಕಂಥ ಬೆಳೆ ಎರಡೇ ಬೆಳೆ, ಒಂದು ಕಾಟನ್ ಬೆಳಿಬೇಕು, ಹತ್ತಿ ಬೆಳಿಬೇಕು, ಇಲ್ಲಾಂದರೆ ಈ ಥರ ಚಿಯಾ ಬೆಳಿಬೇಕು. ಸೊ ಹಾಗಾಗಿ ಅಲ್ಲಿ ಜಾಸ್ತಿ ಪಾಪ್ಯುಲರ್ ಆಗ್ತಾ ಇದೆ ಈ ಬೆಳೆ
ಅಂದರೆ ಇದು ಬ್ರಹ್ಮಾಂಡ ಕೃಷಿಯ ಕಾನ್ಸೆಪ್ಟ್.
ಕಾನ್ಸೆಪ್ಟು. ಅದ್ರ ಹಾಂ
ಈಗ ಈ ಥರದ ಬೆಳೆ ಬ್ರಹ್ಮಾಂಡ ಕೃಷಿನ ಯಾರಾದರೂ ರೈತರು ಬೆಳೀತಾ ಇದ್ದಾರಾ? ತಾವೇನಾದರೂ ಉತ್ತೇಜನ ಕೊಡ್ತೀರಾ ಒಂದು ವೇಳೆ ಬೆಳಿತೀನಿ ಅಂತ ಮುಂದೆ ಬಂದ ರೈತನಿಗೆ?
ಇಲ್ಲ ನಮ್ಮ ಹೌದೌದು. ಈಗ JSS ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರಲ್ಲಿ ನಾನು ಹೇಳಿದೆ ಮೊದಲೇ, ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ರೈತರ ಪ್ರಾತ್ಯಕ್ಷಿಕೆಗಳೆಲ್ಲ ಹೋಗ್ತಿರ್ತೀವಿ. ಸುಮಾರು ರೈತರು ಬೇರೆ ಬೇರೆ ಬೆಳೆಗಳನ್ನೆಲ್ಲ, ಮಿಶ್ರ ಬೆಳೆಗಳನ್ನೆಲ್ಲ ಬೆಳೀತಾರೆ. ಈಗ ಅವ್ರದ್ದೇ ಒಂದು ತೋಟ ಇರುತ್ತೆ, ಆ ತೋಟದಲ್ಲಿ ಈ ಥರ ದ್ವಿದಳ ಧಾನ್ಯಗಳನ್ನ ಬೆಳೀತಾರೆ, ಏಕದಳ ಧಾನ್ಯಗಳನ್ನ ಬೆಳೀತಾರೆ, ತರಕಾರಿ ಸೊಪ್ಪನ್ನೆಲ್ಲ ಹಿತ್ತಲಲ್ಲೆಲ್ಲ ಬೆಳೀತಾ ಇರ್ತಾರೆ. ಆಮೇಲೆ ನೀವು ಬೇರೆ ಬೇರೆ ಈಗ ಹೈನುಗಾರಿಕೆ ಇರುತ್ತೆ, ಅವರಿಗೆ ರೇಷ್ಮೆ ಇರುತ್ತೆ, ಕುರಿ ಕೋಳಿ ಸಾಕಣೆ ಮಾಡ್ತಾರೆ, ಅದಕ್ಕೆ ಮೇವನ್ನು ಅಲ್ಲೇ ಬೆಳ್ಕೊಂತಾರೆ. ಸೊ ಇಷ್ಟೇ ಬೆಳೆದ್ರೆ ಸಾಕು ನಮಗೆ, ನಾನು ನೀರು ಎಲ್ಲನೂ 100ಕ್ಕೆ 100 ಥರ ಬೆಳೆ ಬೆಳಿಬೇಕು ಅಂತಲ್ಲ, ಅಲ್ಲಿ ಒಂದು 5-6 ಬೆಳೆಗಳನ್ನ ಮಿಕ್ಸ್ ಮಾಡಿ, ಒಂದು 5-6 ಬೆಳೆಗಳನ್ನ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಕೃಷಿಯೇತರ ಚಟುವಟಿಕೆಗಳು ಅಂತ ಹೇಳಿದ್ನಲ್ಲ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಎರೆಗೊಬ್ಬರ ಮಾಡುವಂಥದ್ದು, ಅಜೋಲ ಬೆಳೆಯುವಂಥದ್ದು, ಹಿತ್ತಲಲ್ಲಿ ಸೊಪ್ಪು ತರಕಾರಿಗಳನ್ನ ಬೆಳ್ಕೊಳುವಂಥದ್ದು, ಈ ಥರ ಮಾಡಿ ಬಾರ್ಡ್ರಿಗೆಲ್ಲ ಮರಗಳನ್ನ ಹಾಕ್ಕೊಂಡಿರ್ತಾರೆ ಸುತ್ತ.
ಕನಿಷ್ಠ 5-6 ಬೆಳೆನಾದರೂ.
ಯಾಕಂದ್ರೆ ಅವೆಲ್ಲ ಬಹು ವರ್ಷದಲ್ಲಿ ಆದಾಯ ಕೊಡುವಂಥ ಮರಗಳು.
ಒಂದು ವೇಳೆ ನಾವು ಒಬ್ಬ ರೈತ ಈ ಥರದ್ದು ಮಾಡಬೇಕು ಅಂತ ಮುಂದೆ ಬಂದರೆ ತಾವು ಸಲಹೆ ಸೂಚನೆಗಳನ್ನೆಲ್ಲ ಕೊಡ್ತೀರಾ?
ಹೌದು, ಕೊಡ್ತೀವಿ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರಿಗೆ ಅವ್ರು ಭೇಟಿ ನೀಡಿಬಿಟ್ಟು ಅವ್ರು ಏನಾದರೂ ಹೊಸದಾಗಿ ಸ್ಟಾರ್ಟ್ ಮಾಡೋದಿತ್ತು ಅಂತಂದರೆ ಯಾವುದೇ ಒಂದು ಕೃಷಿ ಆಗಲಿ ಮತ್ತು ಈ ಥರ ಒಂದು ಸಮಗ್ರ ಕೃಷಿ ಪದ್ಧತಿ ಆದರೂ ನಮ್ಮ ಒಂದು ಮಾರ್ಗದರ್ಶನ, ಒಂದು ಮಾಹಿತಿನ ಅವರಿಗೆ ಕೊಟ್ಟೇ ಕೊಡ್ತೀವಿ. ಮೊದಲನೇದಾಗಿ ಮಣ್ಣನ್ನು ಯಾವ ಥರ ಪರೀಕ್ಷೆ ಮಾಡ್ಕೋಬೇಕು, ಮಣ್ಣು ಮತ್ತು ನೀರಿನ ನಿರ್ವಹಣೆ ಯಾವ ಥರ ಮಾಡಬೇಕು, ಬೆಳೆಗಳನ್ನ ಆಯ್ಕೆ ಯಾವ ಥರ ಮಾಡ್ಕೋಬೇಕು, ಅವ್ರ ಜಮೀನಲ್ಲಿ ಯಾವ್ಯಾವ ಬೆಳೆಗಳನ್ನ ಬೆಳೆಯೋಕ್ಕೆ ಸಾಧ್ಯತೆ ಇದೆ, ಇಲ್ಲ ಇಂಥ ಬೆಳೆಗಳನ್ನೇ ಬೆಳಿಬೇಕು ಅಂದರೆ ಮಣ್ಣನ್ನು ಹೆಂಗೆ ಸರಿಪಡಿಸ್ಕೋಬೇಕು, ಅದೆಲ್ಲನೂ ವಿಷಯ ತಿಳಿಸ್ಕೊಡ್ತೀವಿ ಅವ್ರಿಗೆಲ್ಲ.
Thank you, thank you so much sir. ಇಷ್ಟೋ ತನಕ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ತಮ್ಮ ಪೂರ್ತಿ ಹೆಸರು ಸರ್?
ಸರ್, ನನ್ನ ಹೆಸರು ಡಾಕ್ಟರ್ ಶಾಮರಾಜ್ ಅಂತೇಳಿ. ಬೇಸಾಯಶಾಸ್ತ್ರ ವಿಭಾಗದಲ್ಲಿ ನಾನು ವಿಜ್ಞಾನಿಯಾಗಿ ICR JSS ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರಲ್ಲಿ ಕಳೆದ ಒಂದು 13 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೇನೆ.
ತಮ್ಮ ನಂಬರ್ ಸರ್?
ನನ್ನ ಮೊಬೈಲ್ ನಂಬರ್ ಬಂದು 9986269393, 9986269393.
Thank.